16ನೇ ಕಂತಿನ gruhalakshmi yojane ಹಣ ಯಾರಿಗೆ ಬಂದಿಲ್ಲ, ಎದಕ್ಕೆ ಬಂದಿಲ್ಲ, ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ, ನಂತರ 17ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ update ಕೂಡ ಇದೆ. ಈ update ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ4u YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನು ಅಂತಂದ್ರೆ, 16ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಎಷ್ಟು ಫಲಾನುಭವಿಗಳಿಗೆ ಬಂದಿದೆ, ಇನ್ನು ಎಷ್ಟು ಫಲಾನುಭವಿಗಳಿಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಅನ್ನೋದು ಇಲ್ಲಿ ನಾನು ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಇದರ ಜೊತೆಗೆ 17ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ಒಂದು update ಅನ್ನ ಕೊಟ್ಟಿದ್ದಾರೆ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ಚಾನಲ್ಗೆ ಯಾರೆಲ್ಲ ಹೊಸಬರಿದ್ರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಟಿಫಿಕೇಶನ್ ಬಟನ್ನ ಕ್ಲಿಕ್ ಮಾಡಿ ಬೆಲ್ ಬಟನ್ನ ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೋಡಿ ವೀಕ್ಷಕರೇ, ಇಲ್ಲಿ 16ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 16ನೇ ಕಂತು ಬಹಳಷ್ಟು ಜನರಿಗೆ ಈಗ ರಿಸೀವ್ ಆಗಿದೆ. 2 ದಿನದ ಹಿಂದ್ಗಡೆನೆ ನೈಟು ಬಹಳ ಜನರು ಕಮೆಂಟ್ ಮಾಡಿದ್ರು, ನಮಗೆ ಹಣ ರಿಸೀವ್ ಆಗಿದೆ ಅಂತ ಹೇಳಿ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಕಮೆಂಟ್ ಕೂಡ ಮಾಡಿದ್ರು, ನಮಗೆ ಇನ್ನೂ ಬಂದಿಲ್ಲ, 16ನೇ ಕಂತು ಯಾವಾಗ ಬರುತ್ತೆ ಅಂತ ಹೇಳಿ. ಇಲ್ಲಿ ಒಂದು ರೂಲ್ಸ್ ಇದೆ ವೀಕ್ಷಕರೇ. ಆ ರೂಲ್ಸ್ ಏನಪ್ಪಾ ಅಂತಂದ್ರೆ, ಬ್ಯಾಂಕಿನವರ ಒಂದು RBI rules ಪ್ರಕಾರ ಇಲ್ಲಿ ನಿಮಗೆ DBT ಮುಖಾಂತರ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಒಂದೇ ದಿನದಲ್ಲಿ ಯಾವ ಬ್ಯಾಂಕಿಂದನೂ ಕೂಡ ಎಲ್ಲ gruhalakshmi ಫಲಾನುಭವಿಗಳಿಗೆ DBT ಮುಖಾಂತರ ಹಣ ಪಾವತಿ ಆಗೋದಿಲ್ಲ. ಕಾರಣ, ಒಂದು ವೇಳೆ ಎಲ್ಲ ಫಲಾನುಭವಿಗಳಿಗೆ ಒಂದೇ ಸತಿ ರಿಲೀಸ್ ಮಾಡಿದರೆ ಬ್ಯಾಂಕಿನ ಸರ್ವರು ಕ್ರ್ಯಾಶ್ ಆಗುವಂಥ ಒಂದು ಸಾಧ್ಯತೆ ಇರುವುದರಿಂದ ದಿನೇ ದಿನೇ ವಾರಕ್ಕೆ ಇಷ್ಟು ಅಥವಾ ದಿನಕ್ಕೆ ಇಷ್ಟು ಅಂತ ಹೇಳಿ ರಿಲೀಸ್ ಮಾಡ್ತಾರೆ. ಅಂತಹ ಫಲಾನುಭವಿಗಳಿಗೆ ಒಂದು ವೇಳೆ ಇವತ್ತು ನಿಮಗೆ ಹಾಕಿದ್ರೆ ಅಥವಾ ನಿಮ್ಮ ಜಿಲ್ಲೆಯವರಿಗೆ ಇವತ್ತು ಹಾಕಿದ್ರೆ ನಾಳೆ ಬೇರೆ ಜಿಲ್ಲೆಯವರಿಗೆ ಹೋಗುತ್ತೆ ಅಂತ ಒಂದು ಕಾರಣದಲ್ಲಿ 31 ಜಿಲ್ಲೆಗಳು ಇದ್ದಾವೆ. ಸೊ ಅಂಥದ್ದು ಎಲ್ಲ 31 ಜಿಲ್ಲೆಗಳಿಗೂ ನೋಡಿ, ಇವತ್ತು ಒಂದೆರಡು ಜಿಲ್ಲೆಗೆ ಹಾಕಿದ್ರೆ ನಾಳೆ ಇನ್ನೆರಡು ಜಿಲ್ಲೆಗೆ, ಹಿಂಗೆಲ್ಲ ರೂಲ್ಸ್ ಇದಾವೆ. ಸೊ ಈ ರೂಲ್ಸ್ಗಳನ್ನು ನಾವು ಮೊದಲು ತಿಳ್ಕೊಬೇಕಾಗತ್ತೆ. ಯಾಕೆ ಅಂತಂದ್ರೆ, ನೀವು gruhalakshmi ಫಲಾನುಭವಿಗಳಾಗ್ಬಿಟ್ಟು ನಮಗೆ ಹಣ ಬಂದಿಲ್ಲ ಅಂತ ಅನ್ನೋದು ಮಾತ್ರ ನಿಮ್ಗೆ ಇರುತ್ತೆ. ಇಲ್ಲಿ ಹಣ ಹಾಕ್ತಾರೆ ಅಂತಾನೆ ಹೇಳಿದ್ದಾರೆ congress ಸರ್ಕಾರದಿಂದ, ಯಾವುದು ಹೇಳಿ ಹಾಕೋದಿಲ್ಲ ಅಂತೇಳಿ ಎಲ್ಲಿ ಮಾತಾಗಿಲ್ಲ. ಆದ್ರೆ ಇಲ್ಲಿ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು ಅಥವಾ ಟ್ರೆಜರಿಯಿಂದ ಬಿಡುಗಡೆ ಆಗಿರುವಂತ ಹಣ ಬರ್ಲಿಕ್ಕೆ ತಡ ಆಗಿರ್ಬೋದು, ಇಂತಹ ಕಾರಣಾಂತರಗಳಿಂದ ನಿಮ್ಗೆ ಹಣ ಬರೋದು ತಡ ಆಗಿರುತ್ತೆ. ಸೊ ವೀಕ್ಷಕರೇ, 16ನೇ ಕಂತು ಆಲ್ಮೋಸ್ಟ್ ಎಲ್ಲ ಫಲಾನುಭವಿಗಳಿಗೆ ಬಂದಿದೆ ಅಂತ ಹೇಳಿ ಅನ್ಕೊಂಡಿದ್ದೇನೆ. ಇನ್ನು ಯಾರಿಗೆ ಬಂದಿಲ್ಲ ಅಂತ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡುವಂತ ಒಂದು ಕಮೆಂಟು ಅದು ಸರ್ಕಾರಕ್ಕೂ ಕೂಡ ಮುಟ್ಟುತ್ತೆ. ಇಲ್ಲಿ ಸೋಷಿಯಲ್ ಮೀಡಿಯಾಗಳಂತಂದ್ರೆ ಇವಾಗ ಪ್ರತಿಯೊಂದು ಸೋಷಿಯಲ್ ಮೀಡಿಯಾಗಳಲ್ಲೇ ಇಂತಹ ಮಾಹಿತಿಗಳು ಸರ್ಕಾರಕ್ಕೆ ಮುಟ್ಟುತ್ತವೆ. ಸೊ ಇಲ್ಲಿ 16ನೇ ಕಂತಿನ ಬಗ್ಗೆ ಆಯ್ತು. ಇವಾಗ 17ನೇ ಕಂತಿನ gruhalakshmi ಫಲಾನುಭವಿಗಳಿಗೆ ಅಥವಾ ಮುಂಬರುವ 17ನೇ ಕಂತಿನ ಹಣ ಯಾವಾಗ ಪಾವತಿ ಮಾಡ್ತಾರೆ ಅಂತ ಅನ್ನೋದಾಯ್ತಂತಂದ್ರೆ, ಇಲ್ಲಿ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಖುದ್ದಾಗಿ ಹೇಳಿದ್ದಾರೆ, ಇನ್ನು 4ರಿಂದ 5 ದಿನದ ಒಳಗಡೆ ಎಲ್ಲರ ಖಾತೆಗೆ ಹಣ DBT ಮುಖಾಂತರ ಜಮಾ ಆಗುತ್ತೆ ಅಂತ ಹೇಳಿ. ಆದ್ರೆ ಇಲ್ಲಿ ಕೂಡ ಇದೇ ಸಮಸ್ಯೆ ಇರುತ್ತೆ ವೀಕ್ಷಕರೇ. 4-5 ದಿನ ಅಂತಂದ್ರೆ 4-5 ದಿನದ ಒಳಗಡೆನೆ ಬರೋದಿಲ್ಲ. ಇಲ್ಲಿ ಬಿಲ್ಲಿಂಗ್ ಶುರು ಆಗಿರೋದು 5ನೇ ತಾರೀಕಿನಿಂದ ಶುರುವಾಗಿದೆ, ಸರಿನಾ? 5ನೇ ತಾರೀಕಿನಿಂದ ಶುರುವಾಗಿರುವಂತ ಒಂದು ಬಿಲ್ಲಿಂಗು ಅವರದೇ ಆದಂತ ಒಂದು ಸೈಕಲ್ ಇರುತ್ತೆ. ಸೈಕಲ್ ಅಂತಂದ್ರೆ ನಾವು ಓಡಿಸುವಂತ ಸೈಕಲ್ ಅಲ್ಲ, ಬಿಲ್ಲಿಂಗ್ ಸೈಕಲ್ ಇರುತ್ತೆ. ಆ ಒಂದು ಸೈಕಲ್ ಪ್ರಕಾರನೇ ಅದು ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಇವಾಗ 4-5 ದಿನ ಅಂತೇಳಿ ಅಂದಿರುವಂತ ಒಂದು ಮಾತೇನಿದೆ ಅಲ್ವಾ, ಅದು ನಿಮಗೆ ತಡವಾಗಿನೂ ಕೂಡ ಬರ್ಬೋದು. 5 ದಿನ ಆಗ್ಬೋದು, ಇಲ್ಲ 10 ದಿನ ಆಗ್ಬೋದು, ಒಂದು 15 ದಿನ ಆಗ್ಬೋದು, ಅಥವಾ ತಿಂಗಳ ಕೊನೆಯಲ್ಲಿ ಕೂಡ ನಿಮ್ಮ ಖಾತೆಗೆ ಹಣ ಜಮಾ ಆಗ್ಬೋದು. ಆದ್ರೆ ಜಮಾ ಆಗುತ್ತೆ, ತಡವಾಗಿ ಬರ್ಬೋದು ಅಷ್ಟೇ. ಇಲ್ಲೇನು ಹಾಕದೇ ಇರೋದಿಲ್ಲ. ಯಾಕೆಂತಂದ್ರೆ ಇಲ್ಲಿ ಯಾವುದೇ ತರ ಭೇದ ಭಾವ ಕೂಡ ಮಾಡ್ತಾ ಇಲ್ಲ ಅಂತ ಹೇಳಿ ಅವರೇ ಖುದ್ದಾಗಿ ಮಾತನ್ನ ಹೇಳಿದ್ದಾರೆ ಒಂದು ನ್ಯೂಸ್ನಲ್ಲಿ. ಸೊ ಅವರ ಒಂದು ಅಭಿಪ್ರಾಯದ ಪ್ರಕಾರ ನಿಮಗೆ ಈ ತಿಂಗಳು 15ನೇ ತಾರೀಕಿನ ಒಳಗಡೆ ಆಗಿರ್ಬೋದು ಅಥವಾ ಇನ್ನು ಒಂದು ವಾರ ಇಲ್ಲ 10 ದಿನದ ಒಳಗಡೆ ಆಗಿರ್ಬೋದು ನಿಮಗೆ ಹಣ ಜಮಾ ಆಗುತ್ತೆ. ಆದರೆ ಇಲ್ಲಿ ವೀಕ್ಷಕರೇ, ನಾವು ಕೂಡ ಕೊಡುವಂತ ಮಾಹಿತಿ ಅವರು ಹೇಳಿಕೆ ಪ್ರಕಾರನೇ ಕೊಟ್ಟಿರ್ತೇವೆ. ಸೊ ಇಲ್ಲಿ ನಾವು ಹೇಳಿದ ಹಾಗೆ ಇನ್ನು 4-5 ದಿವಸ ಆಗಿರ್ಬೋದು, 10 ದಿವಸ ಆಗಿರ್ಬೋದು, ಅಥವಾ ತಿಂಗಳ ಕೊನೆಯಲ್ಲಿ ಆಗಿರ್ಬೋದು, ಇದು ನಾವು ಹೇಳೋದ್ರಿಂದ ಈ ಒಂದು ಬಿಲ್ಲಿಂಗ್ ಸೈಕಲ್ ಆಗಿರ್ಬೋದು ಅಥವಾ ಜಮಾವಣೆ ಏನಿದೆ ಅಲ್ವಾ, ಈ ಜಮಾವಣೆ ಅನ್ನೋದು ನಮ್ಮಿಂದ ಏನು ಚೇಂಜ್ ಆಗೋದಿಲ್ಲ. ಸೊ ನಾವು ಇಲ್ಲಿ ಅವರು ಏನ್ ಮಾಹಿತಿಯನ್ನು ಕೊಟ್ಟಿರ್ತಾರೋ ಆ ಮಾಹಿತಿಯನ್ನ ನಾವು ನಿಮ್ಗೆ ತಲುಪಿಸ್ಲಿಕ್ಕೆ ಒಂದು ಮಾರ್ಗ ಮಾತ್ರ ಅಷ್ಟೇ. ಸೊ ವೀಕ್ಷಕರೇ, ಈ ಮಾಹಿತಿ ತಮಗೆ ಉಪಯೋಗ ಅನಿಸಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಮಾಹಿತಿಗಳು ನಿರಂತರವಾಗಿ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.